Release ಆಗಿದೆ ಕರಿಯ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಇದು ತುಂಬಾ ಖುಷಿ ಆಯ್ತು ರಿಲೀಸ್ ಆಗಿದ್ದು. ಯಾಕೆಂದ್ರೆ Darshan ಸರ್ ಇವಾಗ ಅವ್ರ ಪ್ರಾಬ್ಲಮ್ ಅಲ್ಲಿ ಅವ್ರು ಇದ್ದಾರೆ. ಈ ಮೂವಿಯಿಂದ ಮತ್ತೆ ಫ್ಯಾನ್ಸ್ಗಳಿಗೆ ತುಂಬಾ ಖುಷಿ ಸಿಕ್ಕಿದೆ. ಈ ಫ್ಯಾನ್ಸ್ ಇಂದ ಅವರು ಕ್ರೇಜ್ ನೋಡಿದ್ರಲ್ಲ ಮೂವಿಲಿ, ಎಷ್ಟು ಚೆನ್ನಾಗಿತ್ತು ಆ ಕ್ರೇಜ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಮತ್ತೆ ನಮಗೆ ಆ ಮೂವಿ ಆವಾಗಿನ ಮಾಡಿದ 20 ವರ್ಷದಿಂದ ಮಾಡಿದ ಮೂವಿ ಇವಾಗ ರಿಲೀಸ್ ಆದಾಗ ಆ ಕ್ರೇಜ್ ಆಗಿರ್ಬೋದು, ಆ ಹುಮ್ಮಸ್ ಆಗಿರ್ಬೋದು, ತುಂಬಾ ಖುಷಿ ಕೊಡ್ತು. ಮತ್ತೆ ರಿಲೀಸ್ ಮಾಡಿರೋ ಪ್ರೊಡ್ಯೂಸರ್ ಅವ್ರಿಗೂ ತುಂಬಾ ಧನ್ಯವಾದಗಳು. ಆಮೇಲೆ ಖುಷಿ ಆಯ್ತು ಸರ್.
ಈಗ ಹೊಸ ಸಿನಿಮಾಗಿಂತ ಹಳೆ ಸಿನಿಮಾಗಳಿಗೆ ಜಾಸ್ತಿ ಅದರಲ್ಲೂ ಡಿ ಬಾಸ್ ಅವರ ಇದಕ್ಕೆ ಒಂದು ಸಖತ್ ಕ್ರೇಜ್ ಇದೆ, ಏನ್ ಹೇಳ್ತೀರಾ ಬಾಸ್?
ಅದು ಕ್ರೇಜ್ ಅವ್ರಿಗೆ ಡಿ ಬಾಸ್ ಇದ್ರು ಯಾವಾಗಿದ್ರು ಕ್ರೇಜ್ ಸರ್. ಅವ್ರು ಹೊರಗಿದ್ರು ಕ್ರೇಜ್ ಇರುತ್ತೆ ಅವರಿಗೆ, ಒಳಗಡೆ ಇದ್ರು ಹೊರಗಿದ್ರು ಅವ್ರಿಗೆ ತುಂಬಾ ಫುಲ್ ಕ್ರೇಜ್. ನೋಡಿದ್ರಲ್ಲ ನೀವು ಮಾರ್ನಿಂಗ್ ಶೋ ಹೆಂಗಿತ್ತು ಅಂತ, ಹೆಂಗ್ ಕ್ರೇಜ್ ಇತ್ತು ಅಂತ ಸಿಕ್ಕಾಪಟ್ಟೆ. ಆದ್ರೆ ನನಗೆ ಖುಷಿ ಆಯ್ತು. ಯಾಕೆಂದ್ರೆ ಆಡಿ ಈಗ ನ್ಯೂಸ್ನವ್ರಾಗಿರೋ ಯಾವ್ದಾದ್ರು ಏನೇನೋ ಪಾಸಿಟಿವ್ ನೆಗೆಟಿವ್ ತೋರಿಸ್ತಾರೆ, ಪಾಸಿಟಿವ್ ತೋರಿಸ್ತಾರೆ. ಅದರಿಂದ ಅಭಿಮಾನಿಗಳು ಬೇಜಾರಾಗಿರ್ತತೆ. ಬಟ್ ಅವ್ರಿಗೆ ಈ ಅವಕಾಶ ಸಿಕ್ಕಿದ ಆ ಮೂವಿ ಈ ಟೈಮಲ್ಲಿ ಆ ಮೂವಿ ರಿಲೀಸ್ ಆಯ್ತಲ್ಲ, ಅವ್ರಿಗೆ ಸಿಕ್ಕಿರೋ ಖುಷಿ ಎಲ್ಲರೂ ಮೂವಿ ನೋಡಿದ್ರು ಸಹ ಇಲ್ಲಿ ಎಂಜಾಯ್ ಮಾಡಕ್ ಬಂದಿದ್ದಾರೆ ಅವರಿಗೋಸ್ಕರ, Darshan ಸರ್ ಅವರಿಗೋಸ್ಕರ. D boss D boss D boss ಕೂಗಿದ್ರಲ್ಲ, ನೋಡಿದ್ರಲ್ಲ, ಚೆನ್ನಾಗಿತ್ತು, ಖುಷಿ ಇತ್ತು, ತುಂಬಾ ಖುಷಿ ಆಯ್ತು.
ಡಿ ಬಾಸ್ ಅಭಿಮಾನಿಗಳಿಗೆ ಬೇಜಾರಾಗೈತೆ. ಯಾಕಂತಂದ್ರೆ ಇಲ್ಲಿ ಬೆಂಗಳೂರಿಗೆ ಇದ್ದಿದ್ರೆ, ಈ ಜೈಲಲ್ಲಿ ಇದ್ದಿದ್ರೆ ಸರಿ ಹೋಗ್ತಿತ್ತು, ತಗೊಂಡೋಗ್ಬಿಟ್ಟು ಬಳ್ಳಾರಿ ಜೈಲ್ಗೆ ಹಾಕಿದ್ದಾರೆ ಅಂತ ಬೇಸರ ವ್ಯಕ್ತಪಡ್ತಾರೆ.
ಇಲ್ಲ ಇಲ್ಲ, ಅದು ಅನ್ನೋದಕ್ಕಿಂತ ಆಲ್ರೆಡಿ ಪಾಪ ಜೈಲಿಗೆ ಹೋಗಿರೋದೇ ಬೇಜಾರಾಗಿದೆ, ಗೊತ್ತಲ್ವಾ? ಅವ್ರು ಜೈಲಿಗೆ ಹೋಗಿರೋದೇ ಮುಂಚೆ ತುಂಬಾ ಬೇಜಾರಾಗೋಗಿದೆ ಎಲ್ಲರಿಗೂ. ಅದ್ರಲ್ಲಿ ಅಂದ್ರೆ ಇದೊಂದು ಅವ್ರ ನೋವನ್ನ ಮರೆಯೋಕ್ಕೋಸ್ಕರ ಈ ಮೂವಿ ರಿಲೀಸ್ ಆದಾಗ ಆ ಫೀಲ್ ಈಗ ಎಲ್ಲರೂ ನೋಡಿ ಖುಷಿ ಪಡ್ತಾರೆ ಅವ್ರನ್ನ, Darshan ಸರ್ ಅವ್ರನ್ನ.
ಓಕೆ.
ಅವ್ರ ಈಗ ಅಂದ್ರೆ ಈಗ ಅಲ್ಲಿ ನೋಡಕ್ಕಂತೂ ಆಗಲ್ಲ, ಹೊರಗಡೆ ಒಳಗಡೆ ಇದ್ದಾರೆ. ಇಲ್ಲಾದ್ರೂ ನಾವು ಥಿಯೇಟರ್ ನೋಡ್ಬಿಟ್ಟು ಖುಷಿಯಿಂದ ಕುಪ್ಪಳಿಸಿ ಕ್ರೇಜ್ ಎಲ್ಲ ಫುಲ್ ಚೆನ್ನಾಗಿದೆ ಸರ್.
ಓಕೆ ಮೇಡಮ್, ಕರಿಯ ರಿಲೀಸ್ ಆಗಿದೆ, ಡೆವಿಲ್ ಬಂದ್ರೆ ಯಾವ ತರ ಇರುತ್ತೆ ಮೇಡಮ್?
ಡೆವಿಲ್ ಬಂದ್ರೆ ಇನ್ನ ಸೂಪರ್ ಸರ್, ಇನ್ನ ಕ್ರೇಜ್ ಸೂಪರ್
ಓಕೆ,
ಕರಿಯದೆ ಹೇಳಿ, ಕರಿಯದೆ ಹೇಳಿ.
ಸಖತ್ತಾಗಿರುತ್ತೆ.
ಇಲ್ಲ ಸರ್.
ಹೇಳಿ, ಮಾತಾಡಿ.
ಮಾತಾಡು
ನೀವು ಮಾತಾಡಿ.
ಹೇಳು
ಸರಿಯಾಗಿ ಈ ರೇಂಜ್ಗೆ ಅಂದ್ರೆ ಇನ್ನು ಡೆವಿಲ್ ಬಂದ್ರೆ ಇನ್ ಯಾವ ತರ ಇರುತ್ತೆ?
ಸರ್. ಡೆವಿಲ್ ಬಂದ್ರೆ ಇನ್ನ ಅದಕ್ಕಿಂತ ಡಬಲ್ ಸರ್. ಯಾಕೆಂದ್ರೆ ಇದು Kariya ಥಿಯೇಟರ್ ರಿಲೀಸ್ ಆಗಿರೋದ್ರೆ ಇಲ್ಲಿ ಮಾತ್ರ, ನಮ್ಮ ಬೆಂಗಳೂರಲ್ಲಿ ಮಾತ್ರ, ಇಲ್ಲಿ ಮಾತ್ರ ರಿಲೀಸ್ ಆಗಿರೋದು ಕರಿಯ.
ಜಾತ್ರೆನೆ
ಅದು ಆಲ್ ಕರ್ನಾಟಕ ರಿಲೀಸ್ ಆಗುತ್ತಾ, ಎಲ್ಲ ಥಿಯೇಟ್ರಲ್ಲೂ ಫುಲ್ ವಿಸಲ್ ಇರುತ್ತೆ ಡೆವಿಲ್ದು.
ಅದು ಆ ಸಿನಿಮಾನು ಬರ್ಬೇಕು, ಮತ್ತೆ ನಮ್ ಡಿ ಬಾಸ್ ಆಚೆ ಬಂದ್ರೆ ಇಡೀ ಊರಲ್ಲೇ ಜಾತ್ರೆನೆ ಮಾಡ್ತಾರೆ ಎಲ್ಲ fans ಗಳೆಲ್ಲ ಸೇರಿ.
ಇನ್ನ craze super sir. D boss is number 1 sir ಯಾವಾಗಿದ್ರು. ಕೆರೆ ಅಭಿಮಾನಿಗಳ ತರ ಅಂತಲ್ಲ, ಫೀಲ್ ಅಲ್ಲಿ ಹೇಳ್ತಾರೆ ಅದೆಲ್ಲ.
ಸೊ ಎಲ್ಲ ವೆಯ್ಟ್ ಮಾಡ್ತಾ ಇದೀವಿ, ಯಾವಾಗ ಬಾಸ್ ಆಚೆ ಬರ್ತಾರೆ, ಯಾವಾಗ ಸಿನಿಮಾ ರಿಲೀಸ್ ಮಾಡ್ತಾರೆ. ಸೊ ಅವ್ರು ಬಂದಿದ ತಕ್ಷಣನೇ ಎಲ್ಲಾರ್ಗು ಜಾತ್ರೆನೆ ಒಂಥರ ಹಬ್ಬನೇ.
ಈಗ ಮೂವಿ ಶೋ ನಡೀತಿರ್ಬೇಕಾದ್ರೆ ಅದೇ ಡಿ ಬಾಸ್ ಅವರ ಕುಚಿಕು ಅವರು ವಿನೋದ್ ರಾಜ್ ಪ್ರಭಾಕರ್ ಅವರು ಬಂದಿದ್ರು. ಅವಾಗ ಇನ್ನ ಕ್ರೇಜ್ ಜಾಸ್ತಿ ಇತ್ತು, ಯಾಕೆಂದ್ರೆ ಅವ್ರು ಕುಚಿಕು ಅವರು ಅಲ್ವಾ, ಹಂಗಾಗಿ ಇನ್ನ ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
Thank you.
Okay sir, thank you.